ಇದೆಂತಹ ಕಾಮದ ಚೆಲ್ಲಾಟ ಈ ಮನೆಯಲ್ಲಿ? ಲೇ ವಯ್ಯಾರಿ, ಇದೆಲ್ಲ ನಿನ್ನದೇ ಕುತಂತ್ರ. ಗುಲಾಬಿ ಸುಂದರವಾಗಿದೆ ಅಂತ ಮುತ್ತಿಟ್ರೆ ಮುಳ್ಳು ಚುಚ್ಚಿ ರಕ್ತ ಬರುವ ಹಾಗೆ ಸಾಧ್ವಿ ಶಿರಮಣಿ ಎಂದು ನನ್ನ ತಮ್ಮನಿಂದ ಕೊರಳಿಗೆ ತಾಳಿ ಕಟ್ಟಿ ಗಿಳಿ ಎಂದು ತಂದಿದ್ದಕ್ಕೆ ಈ ಮನೆಯ ವಂಶವೃಕ್ಷವನ್ನು ಕೀಳಲು ಮುಂದಾದೀಯಾ? ನೀನು ಎಣ್ಣಲ್ಲ ಕಣೆ, ಹಣದಾಸೆಗಾಗಿ ಇನ್ನೊಬ್ಬರ ತೋಟಕ್ಕೆ ಬಯಸುವ ಸೂಳೆ.
ಈ ದೇವೇಂದ್ರನ ತಂತ್ರಜಾಲ ಬ್ರಹ್ಮನಿಗೂ ಗೊತ್ತಿಲ್ಲ. ಇಂದ ನೀ ನನಗೆ ಅವಮಾನ ಮಾಡಿ ಚಾಟಿ ಏಟನ್ನು ಹಾಕ್ಸಿ ಏ ಊರಿನ ಧರ್ಮಾಧಿಕಾರಿ ನೀನಾದೆಯಲ್ಲ, ಆ ಸೇಡಿಗಾಗಿ ನಾವು ನಿರ್ಮಿಸಿದ ಯಜ್ಞಕುಂಡದಲ್ಲಿ ನಿನ್ನ ಭಾವ ಸತ್ತ. ಇನ್ನು ನಿನ್ನ ತಂಗಿ ವಿಧವೆಯಾಗಿ ಪಾಪದ ವಿಲಾಸವತ್ತು ಬೀದಿ ಭೀಖಾರಿಯಾದ್ಲು. ಇನ್ನು ನಿನ್ನ ತಮ್ಮ ಬೀದಿಯ ಭಿಕ್ಷುಕನಾದ. ಈಗ ಈಗ ಇದನ್ನೆಲ್ಲ ನೀನು ನೋಡಿ ಕೇಳಿ ಹುಚ್ಚಿನಾಗ್ಬೇಕು. ಹುಚ್ಚನಾಗಿ ಹುಚ್ಚು ನಾಯಿ ತರ ಬೀದಿ ಬೀದಿಯಲ್ಲಿ ತಿರುಗಬೇಕು. ಅದಕ್ಕಾಗಿ ತಂದಿರುವೆ ಮತ್ತಿನ ಔಷಧಿ. ಇದು ತಲೆಯಲ್ಲಿರುವ ಮೆದುಳನ್ನೇ ಬದಲಾಯಿಸಿ ಹುಚ್ಚನನ್ನಾಗಿ ಮಾಡುತ್ತ. ಏ ಕೆಂಚ ಕಳ, ಹಿಡ್ಕೊಳ್ರ ಇವನನ್ನ.
ಏಯ್ ಬೇಡ ಬೇಡ, ಏಯ್ ಬಿಟ್ಬಿಡ.
ಭಾರತೆ ತಗೋ ಔಷಧಿ.
ಏಯ್ ಬೇಡ,
ತಡ ಮಾಡಬೇಡ, ಚುಚ್ಚು.
ಬೇಡ ಭಾರತಿ, ಬೇಡ ಭಾರತಿ, ಬೇಡ ಬೇಡ.
ಸರ್ಪ ಎಡೆ ಎತ್ತುವ ಮುನ್ನ ಎಡ ಮೇಲೆ ಹೊಡೆದ್ರೆ ಸರ್ಪ ಎಡೆ ಎತ್ತಲ್ಲ. ಚುಚ್ಚು ಭಾರತೆ, ಚುಚ್ಚು ಚುಚ್ಚು ಚುಚ್ಚು.
ಆ ಅಮ್ಮ.
ಏ ಧರ್ಮಣ್ಣ, ನೀನೆಷ್ಟೇ ಕಿರ್ಚಿದ್ರು ನಿನ್ನನ್ನ ಕಾಪಾಡಕ ಯಾರು ಬರಲ್ಲ ಕಣೋ. ಏ ಧರ್ಮ, ಅಂತೂ ಜೀವನದಲ್ಲಿ ಗೆದ್ದವನು ನಾನೇ ಕಣೋ. ಭಾರತಿ, ಕಮಾನ್.
ಅಯ್ಯೋ ಅಯ್ಯೋ ದೇವರೇ, ಕಲ್ಲು ಗುಡಿಯಲ್ಲಿ ಕಲ್ಲಾಗಿ ಕುಳಿತಿರುವೇನಪ್ಪ, ನನ್ನ ಕೂಗು ನಿನಗೆ ಕೇಳಿಸ್ಲಿವೇನಪ್ಪ? ನನ್ನ ತಮ್ಮ ತಂಗಿಯನ್ನು ನೋಡಲು ಬಂದ ನನಗೆ ಈ ಕೆಟ್ಟ ದೃಶ್ಯ ಕಂಡು ನನ್ನ ಆಸೆ ಮಣ್ಣು ಪಾಲಾಯ್ತೆ. ಅಯ್ಯೋ ಅಯ್ಯೋ, ನನ್ನ ತಲೆಯೆಲ್ಲ ಒಂಥರ ಆಗ್ತಾ ಇದೆ, ನನ್ನ ಮನ್ಸು ಯಾಕೋ ಚಂಚಲ ಆಗ್ತಾ ಇದೆ. ಅಯ್ಯೋ ಅಯ್ಯೋ, ಆ ಆ.
ಮದ್ವೆ ಆಗ್ತೀನಿ ಅಂತ.